ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಿಮ್ಮೆದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಜಗವೆನ್ನ ಮುದ್ದಿಸದದು ಏಕೆಂದು ಕೊರಗದಿರು, ಮಗುವು ನೀಂ ಪೆತ್ತರ್ಗೆ ಲೋಕಕ್ಕೆ ಸ್ಪರ್ಧಿ, ಹೆಗಲ ಹೊರೆ ಹುಟ್ಟಿದರ್ಗೆಲ್ಲಂ ಇರುತಿರೆ, ನಿನ್ನ ರಗಳಿಗೆ ಯಾರಿಗೆ ಬಿಡುವೋ ಮಂಕುತಿಮ್ಮ. ನಾಲ್ಕು ಸಾಲ್ನ್ಯಾಗ ಜೀವನದ ಇಡೀ ಅರ್ಥವನ್ನ ಕಟ್ಟಿಕೊಡುವಂತಹ ಆ ಇಡೀ ಅರ್ಥ ಜೀವನದ ಅರ್ಥವನ್ನ ಭಾರಿ ಸುಂದರವಾಗಿ dvg ಅವರು ಕಟ್ಟಿಕೊಡ್ತಾರೆ. ಜಗವೆನ್ನ ಮುದ್ದಿಸದದು ಏಕೆಂದು ಕೊರಗದಿರು. ಜಗವು ನನ್ನನ್ನು ಮುದ್ದಿಸುವಲ್ತು ಅಥವಾ ಜಗತ್ನಾಗ ಯಾರೂ ನನ್ನನ್ನು ಪ್ರೀತಿಸುವಲ್ರು, ಆ ನನ್ನನ್ನು ಪ್ರೀತಿಸೋರು, ನನ್ನನ್ನ ಇಷ್ಟಪಡೋರು ಯಾರೂ ಇಲ್ಲ ಜಗತ್ನಾಗ ಅಂತಂತ ಹೇಳಿ ಕೊರಗಬೇಡ. ಮಗುವು ನೀಂ ಪೆತ್ತರ್ಗೆ ಲೋಕಕ್ಕೆ ಸ್ಪರ್ಧಿ. ನೋಡ್ರಿ, ಈ ಸಾಲಂತೂ ಆ ಏನ್ ಹೇಳ್ಬೇಕ್ರಿ ಈ ಸಾಲ್ ಬಗ್ಗೆ. ಆ ಮಗುವು ನೀಂ ಪೆತ್ತರ್ಗೆ ಲೋಕಕ್ಕೆ ಸ್ಪರ್ಧಿ. ನೋಡ್ರಿ, ಪೆತ್ತರ್ಗೆ ಅಂದ್ರೆ ಹೆತ್ತವರಿಗೆ, ಹೆತ್ತವರಿಗೆ ನೀನು ಮಗುನೇ. ಯಾವಾಗಿದ್ರು ನಾವೆಲ್ಲರೂ ನಮ್ಮ ಹೆತ್ತವರಿಗೆ, ನಮ್ಮ ತಂದೆ ತಾಯಿಗಳಿಗೆ ಯಾವಾಗಿದ್ರು ನಾವು ಮುದ್ದು ಮಕ್ಕಳೇ. ಯಾವಾಗಿದ್ರು ನಮಗ್ ಚಲೋ ಆಗ್ಬೇಕಂತಾನೆ ನಮ್ಮ ತಂದೆ ತಾಯಿಗಳು ನಮ್ಮ ತಂದೆ ತಾಯಿಗಳೆಲ್ಲರೂ ಬಯಸೋದು, ಅಥವಾ ಬಂಧು ಬಳಗದವರು ಬಯಸೋದು, ಯಾರೋ ಒಬ್ರು ಹಿತೈಷಿಗಳು ಬಯಸೋದು, ಎಲ್ಲರೂ ನಮ್ಮ ಹುಡುಗನಿಗೆ ಚಲೋ ಆಗ್ಲಿ, ನಮ್ಮ ಹುಡುಗಿಗೆ ಚಲೋ ಆಗ್ಲಿ ಅಂತಾನೆ ಬಯಸ್ತಾರ್ರಿ. ಆದ್ರ ಲೋಕಕ್ಕೆ ಸ್ಪರ್ಧಿ ನೋಡ್ರಿ, ನಮ್ಮ ಹೆತ್ತ ತಂದೆ ತಾಯಿಗೆ ನಾವು ಮಗು ಆಗಿರ್ಬೋದು, ನಾವು ಅಗ್ದಿ ಪ್ರೀತಿ ಪಾತ್ರರು ನಮ್ಮ ತಂದೆ ತಾಯಿಗೆ. ಆದ್ರೆ ಲೋಕಕ್ಕೆ ಸ್ಪರ್ಧಿ, ಲೋಕಕ್ಕೆ ಈ ಜಗತ್ನ್ಯಾಗ ನಾವು ಇನ್ನೊಬ್ರಿಗೆ ಪ್ರತಿಸ್ಪರ್ಧಿ. ಹೆಂಗ ನಮ್ಮನ್ನ ನಮ್ಮ ತಂದೆ ತಾಯಿಗಳು ಪ್ರೀತಿಸ್ತಾರೋ, ನಮ್ಮ ಮಕ್ಕಳು ಚಲೋ ಆಗ್ಲಿ, ನಮ್ಮ ಮಕ್ಕಳು ಸ್ಕೂಲ್ನಾಗ ಫಸ್ಟ್ ಬರ್ಲಿ, ಅಥವಾ ಆಟದಾಗ ಫಸ್ಟ್ ಪ್ರೈಸ್ ತಗೊಳ್ಳಿ, ಆ ಚಲೋ ನೌಕರಿ ಹಿಡೀಲಿ, ಚಲೋ ಪಗಾರ ಬರ್ಲಿ ಅಂತ ನಮ್ಮ ತಂದೆ ತಾಯಿಗಳು ಅಂತಿರ್ತಾರೋ, ಅದೇ ರೀತಿಯಾಗಿ ಬೇರೆಯವರ ಮಕ್ಕಳ ತಂದೆ ತಾಯಿಗಳು ಕೂಡ ಅದೇ ಅಪೇಕ್ಷೆ ಮಾಡ್ತಿರ್ತಾರೆ. ಹಂಗಾಗಿ ಲೋಕಕ್ಕೆ ನಾವು ಸ್ಪರ್ಧಿ, ನಮ್ಮ ತಂದೆ ತಾಯಿಗಳಿಗೆ ನಾವು ಭಾರಿ ಮುದ್ದಿನ ಮಕ್ಕಳು ಯಾವತ್ತಿಗೂ. ಆ ಹುಟ್ ಹೆಗಲ ಹೊರೆ ಹುಟ್ಟಿದರ್ಗೆಲ್ಲಂ ಇರುತಿರೆ, ನಿನ್ನ ರಗಳೆಗೆ ಯಾರಿಗೆ ಬಿಡುವ ಮಂಕುತಿಮ್ಮ. ನೋಡ್ರಿ, ಹೆಗಲ ಹೊರೆ ಹುಟ್ಟಿದರ್ಗೆಲ್ಲಂ ಇರುತಿರೆ, ಹುಟ್ಟಿದವ್ರಿಗೆ ಎಲ್ಲರಿಗೂ ಈ ಜಗತ್ತಿನೊಳಗೆ ಎಷ್ಟು ಜನ ಇದಾರೆ ಎಲ್ಲರಿಗೂ ಹೆಗಲ ಹೊರೆ ಇದ್ದೇ ಅದರಿ. ಯಾರಿಗೂ ಹೊರೆ ಇಲ್ಲ, ಯಾ ಯಾರೋ ಒಬ್ರು ಆರಾಮಿದ್ದಾರ, ಯಾರಿಗೋ ಒಬ್ರಿಗೆ ಏನೋ ಕಷ್ಟಗಳೇ ಇಲ್ಲ ಅನ್ನುವಂಥವ್ರು ಜಗತ್ನಾಗ ಯಾರೂ ಇಲ್ರಿ. ಎಲ್ಲರಿಗೂ ಅವರವರ ಕಷ್ಟಗಳು ಅವ್ರವ್ರಿಗೆ ಇದ್ದೇ ಇರ್ತಾವ. ಹಂಗಾಗಿ ಹುಟ್ಟಿದವ್ರಿಗೆ ಎಲ್ಲರಿಗೂ ಹೆಗಲ ಹೊರೆ ಇದ್ದೇ ಅದ. ನಿನ್ನ ರಗಳೆಗೆ ಯಾರಿಗೆ ಬಿಡುವ ಮಂಕುತಿಮ್ಮ ಅಂತ dvg ಅವ್ರ ಪ್ರಶ್ನೆ ಕೇಳ್ತಾರೆ. ನಿನ್ನ ರಗಳೆ ನಿನ್ನ ರಗಳೆ ಹೇಳ್ಕೊಳ್ಳೋದಕ್ಕೆ ಅಂದ್ರ ಬರೀ ನಿನ್ನ ಕಷ್ಟನೇ ನಿನ್ನ ಗೋಳಾಟನೇ ಹೇಳ್ಕೋತ ಕೂತಿದ್ರ ಅದನ್ನ ಕೇಳಲಿಕ್ಕೆ ಯಾರಿಗೆ ಬಿಡುವಿರ್ತದ ಅಂತ ಹೇಳ್ತಾರೆ dvg ಅವರು. ಹೌದಾ? ಹಂಗಾಗಿ ಆ ಬರೀ ನಮ್ಮ ಕಷ್ಟಗಳನ್ನೇ ಹೇಳ್ಕೊಳ್ಳೋದು, ಆ ಅಥವಾ ಬರೀ ಯಾವಾಗಿದ್ರು ಇನ್ನೊಬ್ರು ಯಾರೋ ಒಬ್ರು ಕಂಡು ಕೂಡ್ಲೆ ಸಾಕು ನಮ್ಮ ಕಷ್ಟಗಳನ್ನ ಹೇಳೋದೇ ಶುರು, ನಮ್ಮ ಕಷ್ಟಗಳನ್ನ ಹೇಳಲಿಕ್ಕೆ ಶುರು ಮಾಡ್ಬಿಡೋದು. ಯಾವಾಗಿದ್ರು ಒಂಥರ ಏನೋ ನಮ್ಮ ತಲೆ ಮೇಲೆ ದೊಡ್ಡ ಭಾರ ಇಟ್ಬಿಟ್ಟಾರಪ್ಪ ನಮ್ಮ ಮನ್ಯಾಗ, ಏನೋ ಒಂದು ದೊಡ್ಡ ಕಷ್ಟ ಕೊಟ್ಬಿಟ್ಟಾರ, ನಮ್ಮ ಹೆಗಲ ಮೇಲೆ ದೊಡ್ಡ ಹೊರಿ ಹಾಕಿಬಿಟ್ಟಾರ ಅನ್ನೋರಂಗಿರೋದು. ಇದು ಯಾವುದಕ್ಕೂ ಸಮಾಧಾನ ಅಲ್ಲ, ಅಥವಾ ಇದು ಯಾವುದಕ್ಕೂ ಪರಿಹಾರ ಅಲ್ಲ. ಆ ಜೀವನದೊಳಗ ಏನೇ ಕಷ್ಟಗಳಿದ್ರು ಚಲೋ ವಿಷಯಗಳಿದ್ದ ಇರ್ತಾವ. ಆ ಚಲೋ ವಿಷಯಗಳನ್ನ ಹೆಕ್ಕಿ ತೆಗಿಬೇಕು. ಆ ಚಲೋ ವಿಷಯಗಳನ್ನ ಒಂದ್ ಸ್ವಲ್ಪ ದಿನಾ ಒಂಚೂರು ನಮ್ಮ ಮನಸ್ಸಿಗೆ ತಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಹೊರತಾಗಿ ಆ ಬರೀ ಆ ಆ ಯಾರು ನನ್ನ ಪ್ರೀತಿಸುವಲ್ರು ಅಥವಾ ಯಾರು ನನ್ನ ಇಷ್ಟಪಡುವಲ್ರು, ಆ ನಾ ಮಾಡಿದ ಕೆಲ್ಸಕ್ಕೆ ಯಾರು ಚಲೋ ಅನ್ವಲ್ರು, ಅಥವಾ ನನಗೇನೋ ಸರಿ ಹೋಗವಲ್ತು ಜೀವನದಾಗ, ಎಲ್ಲ ಬರೀ ಕೆಟ್ಟದ್ದ ಆಗ್ಲಿಕತ್ತದ ಅಂತ ನೋಡ್ಬಾರ್ದ್ರಿ. ಯಾಕಂದ್ರ ಹೆತ್ತವರಿಗೆ ನಾವ್ ಯಾವಾಗಿದ್ರು ಚಲೋ, ಆದ್ರ ಲೋಕಕ್ಕೆ ನಾವು ಸ್ಪರ್ಧಿಗಳು. ಇನ್ನೊಬ್ರ ಜೊತೆಗೆ ನಾವು ಸ್ಪರ್ಧೆ ನಮಗ ಬೇಕಿರ್ಲಿ ಬ್ಯಾಡಿರ್ಲಿ ಎಲ್ಲರೂ ನಮ್ಮನ್ನ ಸ್ಪರ್ಧಿಗಳಂತಾನೆ ನೋಡ್ತಾರ. ಆದ್ರೆ ನಮ್ಮ ಹೆತ್ತವರಿಗೆ ಮಾತ್ರ ನಾವು ಸ್ಪರ್ಧಿಗಳಲ್ಲ. ಹೆತ್ತವರಿಗೆ ನಾವ್ ಯಾವಾಗಿದ್ರು ಮುದ್ದು, ಲೋಕಕ್ಕೆ ನಾವು ಸ್ಪರ್ಧಿಗಳು. ಹಂಗಾಗಿ ಹೆಗಲ ಹೊರೆ ಎಲ್ಲರಿಗೂ ಅದ, ಎಲ್ಲರಿಗೂ ಕಷ್ಟಗಳವ. ಹಂಗಾಗಿ ನಾವ್ ಯಾರೋ ಒಬ್ರು ಸಿಕ್ಕರು ಅಂದ ತಕ್ಷಣ ಅವ್ರ ಮುಂದೆ ಬರೀ ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋದು ಬೇಡ. ನಾವ್ ಎಷ್ಟ್ ಚಲೋ ಇದ್ದೀವಿ ಅಥವಾ ನಾವು ಸಂತೋಷದಿಂದ ಹೆಂಗಿದ್ದೀವಿ ಅನ್ನೋದು ಹೇಳೋಣ. ಯಾರೋ ಒಬ್ರು ಕೇಳ್ತಾರ, ಏನೋ ಯಾರೋ ಒಬ್ರು ಸಿಕ್ಕಾಗ ಕೇಳ್ತಿರ್ತಾರೆ ನಮ್ಗೆಲ್ಲ, ಯಾರಾದ್ರೂ ಸಂಬಂಧಿಕರು ಅಥವಾ ನಮ್ಮ ಮಿತ್ರರು ಯಾರೋ ಒಬ್ರು ಗೆಳೆಯರು ಯಾವಾಗ ಸಿಕ್ಕಾಗ ಕೇಳ್ತಿರ್ತಾರ, ಏ ಏನ್ಪಾ ಹೆಂಗಿದೆ ಅಂತಂದಾಗ, ಅಯ್ಯೋ ನಂದೇನ್ ಬಿಡೋ ಮಾರಾಯ ಬರೀ ಅದ ಗೋಳ್ ಅಂತಂದ್ರ ಇನ್ನ ನಮ್ಮನ್ನ ಯಾರು ಮುಂದೆ ಇನ್ನೊಂದ್ಸಲ ಕಂಡಾಗ ಮಾತಾಡಿಸ್ಲಿಕ್ಕೆ ಹೋಗಂಗಿಲ್ರಿ. ಹಂಗಾಗಿ ಆ ಖುಷಿಯನ್ನ ಹಂಚೋಣ, ಖುಷಿಯಿಂದ ಬದುಕೋಣ. ಕಷ್ಟಗಳು ಎಲ್ಲರಿಗೂ ಇರ್ತಾವ್ರಿ, ಹೇಳ್ಕೋಬಾರ್ದು ಅಂತಲ್ಲ. ಈ ಕಗ್ಗದ ಅರ್ಥ ನಿಮ್ ಕಷ್ಟವನ್ನು ಹೇಳ್ಬೇಡ್ರಿ ಅಂತನೂ dvg ಅವ್ರು ಹೇಳಿಲ್ಲ. ಕಷ್ಟ ಇದ್ರೆ ನಿಮ್ಮ ಕಷ್ಟಗಳನ್ನ ಯಾರಾದ್ರೂ ಅಗ್ದಿ ಹತ್ರದವ್ರಿದ್ರೆ ಹೇಳ್ಕೊಳ್ರಿ. ಆದ್ರೆ ಬರೀ ಕಷ್ಟ ಹೇಳೋದೇ ಒಂದು ಅಭ್ಯಾಸವನ್ನಾಗಿ ಮಾಡ್ಕೊಳ್ಳೋದು ಬೇಡ ಅಂತಂದ್ ಹೇಳಿ dvg ಅವ್ರು ಹೇಳ್ತಾರ. ನಮ್ಮನ್ನ ಎಲ್ಲರೂ ಮುದ್ದಿಸ್ಬೇಕು, ಎಲ್ಲಾರು ಇಷ್ಟಪಡ್ಬೇಕು, ಎಲ್ಲರೂ ನಮ್ಮನ್ನು ಪ್ರೀತಿಸ್ಬೇಕು ಅಂತ ನಾವು ಅಪೇಕ್ಷೆ ಪಡೋದು ಬೇಡ. ಆ ಲೋಕೋ ಭಿನ್ನ ರುಚಿ ಅಂದಂಗ ಒಬ್ಬೊಬ್ರಿಗೆ ಒಂದೊಂದು ಆ ದೃಷ್ಟಿಕೋನ ಅದ, ಒಬ್ಬೊಬ್ರಿಗೆ ಒಂದೊಂದು ಭಿನ್ನ ರುಚಿಗಳವ ಈ ಜ ಜಗತ್ನಾಗ. ಹಂಗಾಗಿ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರ. ಎಲ್ಲಾರನ್ನೂ ಗೌರವಿಸೋಣ. ಆ ಒಬ್ರ ಜೊತೆಗೆ ನಮಗ ಭಿನ್ನಾಭಿಪ್ರಾಯಗಳಿರ್ಬೋದು, ನಮ್ಮ ಅಭಿಪ್ರಾಯಗಳು ಇನ್ನೊಬ್ಬರ ಅಭಿಪ್ರಾಯಗಳು ಬೇರೆ ಬೇರೆ ಇರ್ಬೋದು. ಆದ್ರೆ ಅದು ದ್ವೇಷಕ್ಕೆ ಕಾರಣ ಆಗ್ಬಾರ್ದು, ಅದು ಅತಿಯಾದ ಜಗಳಕ್ಕೆ ಮತ್ಸರಕ್ಕೆ ಕಾರಣ ಆಗ್ಬಾರ್ದು. ಎಲ್ಲರ ಜೊತೆ ಆ ಆದಷ್ಟು ಹೊಂದ್ಕೊಂಡು ಸರಿದೂಗಿಸ್ಕೊಂಡು ನಡೆಯೋಣ. ಪೂರಾ ಸರಿದೂಗಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಸರಿದು ನಡೆಯೋಣ, ಆದ್ರೆ ಜಗಳ ಬೇಡ ಅಂತಂದು ಹೇಳಿ ಆ ಈ ಕಗ್ಗದ ಭಾವಾರ್ಥ ನನಗನ್ನಿಸ್ತದ್ರಿ. ಇನ್ನೂ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ಇದ್ದಲ್ಲಿ, ಬೇರೆ ರೀತಿ ಒಳಗೆ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮ್ಗೆ ಅನ್ನಿಸ್ತಲ್ಲಿ ದಯವಿಟ್ಟು ಅದನ್ನ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ ಸಿಗ್ತೀನ್ರಿ. ನಮಸ್ಕಾರ, ಧನ್ಯವಾದಗಳು.